ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಏನು ತಿಳ್ಕೊತಿದ್ದೀವಿ ಅಂದರೆ, ಅಜೀಂ ಪ್ರೇಮ್ಜಿ ಸ್ಕಾಲರ್ಶಿಪ್ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊತಾ ಇದ್ದೀವಿ. ಈ ಅಜೀಂ ಪ್ರೇಮ್ಜಿ ಸ್ಕಾಲರ್ಶಿಪ್ಗೆ ಯಾರೆಲ್ಲ ಅರ್ಹತೆ ಆಗಿದ್ದಾರೆ, ಅದಕ್ಕೆಲ್ಲ ಯಾವ ರೀತಿ ಡಾಕ್ಯುಮೆಂಟ್ಸ್ ಬೇಕು, ಅವರು ಎಲ್ಲೆಲ್ಲಿ ಓದಿರಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ನಾವು ತಿಳ್ಕೊತಿದ್ದೀವಿ. ಅಜೀಂ ಪ್ರೇಮ್ಜಿ ಸ್ಕಾಲರ್ಶಿಪ್ ಬಂದು ಇದೊಂದು ಕಾರ್ಪೊರೇಟ್ ಸ್ಕಾಲರ್ಶಿಪ್ ಆಗಿರುತ್ತೆ. ಈ ಸ್ಕಾಲರ್ಶಿಪ್ಗೆ ನಾವು ಅಪ್ಲೈ ಮಾಡಬೇಕಾದ್ರೆ SSLC ಮತ್ತು PUC Kannada ಮಾಧ್ಯಮದಲ್ಲಿ ಓದಿರಬೇಕಾಗಿರುತ್ತದೆ ಹಾಗೂ ಈ ಒಂದೇ ಅಟೆಂಪ್ಟ್ಗೆ ಪಾಸ್ ಆಗಿರಬೇಕಾಗಿರುತ್ತೆ. ಮತ್ತು ಈ ವಿದ್ಯಾರ್ಥಿನಿ ಫಸ್ಟ್ ಸೆಮಿಸ್ಟರ್ ಅಥವಾ ಮೊದಲನೇ ಪದವಿಗೆ ಜಾಯಿನ್ ಆಗಬೇಕಾಗಿರುತ್ತೆ. ಪದವಿ ಅಥವಾ ಡಿಪ್ಲೊಮೊದಲ್ಲಿ ವ್ಯಾಸಂಗ ಮಾಡುತ್ತಿರುವಂತಹ ವಿದ್ಯಾರ್ಥಿನಿಗೆ ಈ ಒಂದು ಸ್ಕಾಲರ್ಶಿಪ್ ಪಡೆಯಲು ಅರ್ಹತರಾಗಿರುತ್ತಾರೆ. ಅದು ಓನ್ಲಿ ಗರ್ಲ್ಸಿಗೆ ಮಾತ್ರ ಅರ್ಹತೆ ಇರುತ್ತದೆ. ಇನ್ನು ಏನೇನು ಅರ್ಹತೆ ಇರಬೇಕಂದ್ರೆ, ಸರ್ಕಾರಿ ಅಥವಾ ಖಾಸಗಿ ಅನುದಾನಿತ ಶಾಲೆಯಲ್ಲಿ ಪದವಿಗೆ ಅವರು ಅಡ್ಮಿಷನ್ ಆಗಿರಬೇಕಾಗಿರುತ್ತೆ. ಈ ಅರ್ಜಿಯನ್ನು ಸಲ್ಲಿಸಲು ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಾಗಿರುತ್ತೆ. ಹಾಗೆಯೇ ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡುವುದರ ಮುಖಾಂತರ ಯಾರು ವ್ಯಾಸಂಗ ಮಾಡ್ತಿರುವಂತಹ ವಿದ್ಯಾರ್ಥಿನಿ ಯಾರಿರ್ತಾರೋ ಆಕೆಗೆ 30,000 ಒಂದು ಅಮೌಂಟನ್ನು ಕೊಡ್ತಾರೆ ಈ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ. ಹಾಗೂ ಇದಕ್ಕೆ ಅಪ್ಲೈ ಮಾಡಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ, ಒಂದು passport size photo and SSLC marks card, PUC marks card, bank pass ಪುಸ್ತಕದ ಮೊದಲ ಪುಟ, ಅಂದರೆ ಫ್ರಂಟ್ ಪೇಜ್, ಬ್ಯಾಂಕ್ ಪಾಸ್ಬುಕ್ದು ಫ್ರಂಟ್ ಪೇಜ್ ಹಾಕಬೇಕು. ಹಾಗೆಯೇ ನಾವು ಕಾಲೇಜ್ಗೆ ಫೀಸ್ ಪೇ ಮಾಡಿರ್ತೀವಲ್ಲ, ಆ ರೆಸಿಪ್ಟ್, ಅಂದರೆ ಶುಲ್ಕ ರಸೀದಿಯನ್ನು ಸಹ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಇರಬೇಕು. ಹಾಗೆಯೇ ಜಾತಿ ಪ್ರಮಾಣ ಪತ್ರ ಇರಬೇಕು, ಆದಾಯ ಪ್ರಮಾಣ ಪತ್ರ ಇರಬೇಕು. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ಈ ಸ್ಕಾಲರ್ಶಿಪ್ಗೆ ನಾವು ಅಪ್ಲೈ ಮಾಡಬಹುದು. ಈ ಸ್ಕಾಲರ್ಶಿಪ್ನ ಅಪ್ಲೈ ಹೇಗೆ ಮಾಡಬೇಕು ಅನ್ನೋದನ್ನು ಸಹ ಇದೇ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಇವರು ಯಾವುದರಿಂದ ಈ ಅಜೀಂ ಪ್ರೇಮ್ಜಿ ಸ್ಕಾಲರ್ಶಿಪ್ನ ಕೊಡಬೇಕು ಅಂತ ಈ ಫೌಂಡೇಶನ್ ಅವರು ಒಂದು ಉದ್ದೇಶ ಏನಿಟ್ಕೊಂಡಿದ್ದಾರೆ ಅಂದರೆ, ಹಿಂದೆ ಕಾಲದಲ್ಲೆಲ್ಲನೂ ಲೈಕ್ ಹೆಣ್ಮಕ್ಳನ್ನ ಓದಿಸ್ಬೇಕು ಅಂತಂದರೆ ಏನೋ ಒಂದು ಹಿಂಜರಿತಾ ಇದ್ದರು. ಈಗಲೂ ಸಹ ಕೆಲವೊಂದು ಕುಟುಂಬಗಳಲ್ಲಿ ಆರ್ಥಿಕವಾಗಿ ಸಬಲರಾಗಿರೋಲ್ಲ. ಅಂತಹ ಆ ಹೆಣ್ಮಗುಗೆ ಓದಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ, ಆದರೆ ಅವರ ಮನೆ ಪರಿಸ್ಥಿತಿಯಿಂದ ಓದೋಕ್ಕೆ ಆಗಲ್ಲ, ಅವಕಾಶ ಇರಲ್ಲ. ಅಂತಹ ಬಡ ಹೆಣ್ಣು ಮಕ್ಕಳಿಗೆಲ್ಲನೂ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಸ್ಕಾಲರ್ಶಿಪ್ಗೆ ಯಾವ ರೀತಿ ನಾವು ಅಪ್ಲೈ ಮಾಡಬೇಕು ಅಂದರೆ, ನಾವು ಸೈಬರ್ ಹತ್ರಕ್ಕೆ ಹೋಗಿ ಆದರೂ ಅಪ್ಲೈ ಮಾಡ್ಬೋದು, ಅಥವಾ ನಮ್ಮಲ್ಲಿ ಇವಾಗ ಎಲ್ಲರ ಹತ್ರ ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ. ಈವನ್ ಆ ಸ್ಮಾರ್ಟ್ಫೋನಲ್ಲೂ ಸಹ ನಾವು ಅಪ್ಲೈ ಮಾಡ್ಕೋಬೋದು. ಹಾಗೆ ಸ್ಮಾರ್ಟ್ಫೋನಲ್ಲಿ ಹೇಗೆ ಅಪ್ಲೈ ಮಾಡಬೇಕು ಅಂತಂದರೆ, ಗೂಗಲ್ಗೆ ಹೋಗ್ಬಿಟ್ಟು ಅಲ್ಲಿ ಅಜೀಂ ಪ್ರೇಮ್ಜಿ ಸ್ಕಾಲರ್ಶಿಪ್ ಅಂತ ನಾವು ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಮೊದಲನೇ ಪುಟದಲ್ಲೇ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅನ್ನುವಂತಹ ಒಂದು ವೆಬ್ಸೈಟು ಓಪನ್ ಆಗುತ್ತೆ. ಆ ವೆಬ್ಸೈಟಲ್ಲಿ ನಾವು ಕ್ಲಿಕ್ ಮಾಡಿದಾಗ ರಿಜಿಸ್ಟರ್ ಅಥವಾ ಲಾಗಿನ್ ಅಂತ ಇರುತ್ತೆ. ರಿಜಿಸ್ಟರ್ ಅಂದರೆ ನಾವು ಹೊಸದಾಗಿ ರಿಜಿಸ್ಟರ್ ಆಗ್ತಿರಬೇಕು ಆಗೋರು. ಹಾಗೆ ಲಾಗಿನ್ ಅಂತಂದರೆ ಆಲ್ರೆಡಿ ನಮಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಒಂದು ಅಕೌಂಟ್ ಇದೆ ಅಂದರೆ ನಾವು ಡೈರೆಕ್ಟಾಗಿ ಲಾಗಿನ್ ಆಗಬಹುದು. ಇವಾಗ ರಿಜಿಸ್ಟರ್ ಮಾಡ್ಕೊಂಡು ಆದಮೇಲೆ ಅದು ಕೆಲವೊಂದು ಡೀಟೇಲ್ಸ್ ಕೇಳುತ್ತೆ. ಐದರ್ ನೀವು ಮೇಲ್ ಆರ್ ಫೀಮೇಲ್, ನೀವು ಕನ್ನಡ ಮೀಡಿಯಮಲ್ಲಿ ಓದಿದ್ದೀರಾ ಇಲ್ವಾ, ಪ್ರೆಸೆಂಟ್ ಇವಾಗ ನೀವು ಓದ್ತಾ ಇದ್ದೀರಾ ಇಲ್ವಾ, ರೆಗ್ಯುಲರ್ ಸ್ಟೂಡೆಂಟಾ ಅಥವಾ ಕರೆಸ್ಪಾಂಡೆನ್ಸ್ ಆಗಿ ನೀವೇನಾದರೂ ಸ್ಟಡಿ ಮಾಡ್ತಿದ್ದೀರಾ ಅಂತೆಲ್ಲ ಡೀಟೇಲ್ಸ್ ಕೇಳುತ್ತೆ. ಈ ಡೀಟೇಲ್ಸ್ನೆಲ್ಲ ನಾವು ಫಿಲ್ ಮಾಡಿ ಆದಮೇಲೆ ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ನೆಕ್ಸ್ಟ್ ಪೇಜ್ಗೆ ಹೋದಾಗ ನಮ್ಮ ಮೊಬೈಲ್ ನಂಬರನ್ನು ಕೇಳುತ್ತೆ. ನಾವು ಮೊಬೈಲ್ ನಂಬರನ್ನು ಟೈಪ್ ಮಾಡಿದ್ಮೇಲೆ ನಮ್ಮ ಮೊಬೈಲ್ಗೆ ಒಂದು OTP generate ಆಗುತ್ತೆ. ಮತ್ತು ಆ OTP ನಾವು ಅದರಲ್ಲಿ ಫಿಲ್ ಮಾಡಾದಮೇಲೆ ಅದು ನೆಕ್ಸ್ಟ್ ಪೇಜ್ಗೆ ಹೋಗಿ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಆಧಾರ್ ಕಾರ್ಡ್ ನಂಬರ್ ಡೀಟೇಲ್ಸ್ ಕೊಟ್ಟು ನಾವು ಲಾಗಿನ್ ಮಾಡ್ಕೋಬಹುದು. ಆ್ಯಂಡ್ ನಾವು ಆವಾಗಲೇ ಹೇಳಿದ್ನಲ್ಲ, ಬ್ಯಾಂಕ್ ಪಾಸ್ಬುಕ್ ಇರ್ಬೋದು, passport size photo, Aadhaar card and SSLC marks card, PUC marks card, ಜಾತಿ ಆದಾಯ ಪ್ರಮಾಣ ಪತ್ರ, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇದ್ದು ಹಾಗೆ ಶಾಲೆಗೆ ಪಾವತಿಸಿದಂತಹ ಒಂದು ರಶೀದಿ ಇರಬೇಕು. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಡೀಟೇಲ್ಸ್ನ ನಾವು ಆ ವೆಬ್ಸೈಟ್ಗೆ ಹೋಗಿ ಅಪ್ಲೋಡ್ ಮಾಡಿದಾಗ ನಮಗೆ ಸ್ಕಾಲರ್ಶಿಪ್ ಅನ್ನೋದು ಸ್ಯಾಂಕ್ಷನ್ ಆಗುತ್ತೆ. ಈ ವಿಡಿಯೋ ಯಾಕಂದರೆ ತುಂಬ ಒಂದು ವಿದ್ಯಾರ್ಥಿಗಳಿಗೆ ಗೊತ್ತಿರಲ್ಲ ಯಾವ ರೀತಿ ಸ್ಕಾಲರ್ಶಿಪ್ ಇದೆ, ಏನು ಎತ್ತ ಅಂತೆಲ್ಲ ಗೊತ್ತಿರಲ್ಲ. ಅದೇ ಯಾರಿಗೂ ಕೆಲವ್ರಿಗೊಬ್ರಿಗಾದರೂ ಈ ವಿಡಿಯೋ ಮುಖಾಂತರ ಹೆಲ್ಪ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ವಿಡಿಯೋ ಮಾಡಲಾಗಿದೆ. ಹಾಗೆಯೇ ಇದಕ್ಕೆ ಕೊನೆ ದಿನಾಂಕ ಬಂದುಬಿಟ್ಟು ಮುಂದೆ ಅಂದರೆ ನಿನ್ನೆ ಮೊನ್ನೆ ಎಲ್ಲ ನಾನು 30th September ಅಂತ ಹೇಳ್ತಿದ್ರು. ಹಾಗೆ ಇವಾಗ ಅಕ್ಟೋಬರ್ 15thವರೆಗೂ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಯಾರೆಲ್ಲ ಈ ಒಂದು ಸ್ಕಾಲರ್ಶಿಪ್ಗೆ ಅವೈಲಬಿಲಿಟಿ ಬರ್ತೀರೋ, ಎಲಿಜಿಬಲ್ ಆಗಿರ್ತೀರೋ ಅವರೆಲ್ಲ ಅಪ್ಲೈ ಮಾಡಿಕೊಳ್ಳ್ರಿ. ಒಂದು 30,000 ಅಂದರೆ it's not a simple amount. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಇನ್ನೂ ನಿಮ್ಗೆ ಏನಾದರೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅನ್ನೋವಂತಹ ವೆಬ್ಸೈಟ್ಗೆ ಹೋದರೆ ಅಲ್ಲಿ ನಿಮಗೆ ಪ್ರತಿಯೊಂದು ಡೀಟೇಲ್ಸು ಸಿಗುತ್ತೆ. ಹಾಗೆ ಇನ್ನೂ ಏನಾದರೂ ಇದೇ ರೀತಿ ಬೇರೆ ಬೇರೆ ಒಂದು ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಾದಲ್ಲಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you and thank you for watching this video. ಇದೇ ರೀತಿ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you all, thank you so much. And subscribe ಮಾಡೋದು ಮಾತ್ರ ಮರಿಬೇಡಿ. ಸಾರಿ, ಒಂದು ಸಣ್ಣ ಬದಲಾವಣೆ. ಆಲ್ರೆಡಿ ನಾನು ವಾಯ್ಸ್ ರೆಕಾರ್ಡ್ ಮಾಡಬೇಕಾದ್ರೆ ಅಲ್ಲಿ ಏನು ಹೇಳಿದ್ದೀನಿ ಅಂದರೆ SSLC ಮತ್ತು PUC Kannada ಮಾಧ್ಯಮದಲ್ಲಿ ಓದಿರಬೇಕು ಅಂತ ಹೇಳಿದ್ದೀನಿ. ಕನ್ನಡ ಮಾಧ್ಯಮದಲ್ಲಿ ಅಂತ ಅಲ್ಲ, ಯಾವುದೇ ಸರ್ಕಾರಿ ಶಾಲೆಯಲ್ಲಿ ನೀವು ಓದಿರಬಹುದು. Thank you.